ನಮಸ್ಕಾರ ಶಾಂತಿಯುತವಾಗಿ ಇವತ್ತು ಪಂಚಮಸಾಲಿ ಮೀಸಲಾತಿ ಬಗ್ಗೆ ಹೋರಾಟ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಕುಮ್ಮಕ್ಕಿನಿಂದಲೇ ಪೊಲೀಸರು ಇವತ್ತು ಲಾಠಿ ಪ್ರಹಾರವನ್ನ ಮಾಡಿರ್ತಕ್ಕಂಥದ್ದು ಯಾಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಪ್ರಜಾಪ್ರಭುತ್ವದ ಬಗ್ಗೆ ನಿಮಗೆ ವಿಶ್ವಾಸ ಇಲ್ವಾ ಈ ರಾಜ್ಯದಲ್ಲಿ ಇವತ್ತು ಯಾರೂ ಕೂಡ ಧ್ವನಿ ಎತ್ತುವಾಗಿಲ್ವಾ ದ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು ಅಂತ ಹೇಳಿ ಅಧಿವೇಶನ ನಡೀತಾ ಇದ್ದಾಗ ಇವತ್ತು ಮೀಸಲಾತಿ ಬಗ್ಗೆ ಹೋರಾಟ ಮಾಡ್ತಾ ಇದ್ರೆ ಮುಖ್ಯಮಂತ್ರಿಗಳು ಸೌಜನ್ಯಕ್ಕಾದರೂ ಸಹ ನಿಜವಾಗ್ಲು ಕೂಡ ಪ್ರಾಮಾಣಿಕರಿದ್ದರೆ ಹತ್ಯೆಗೆ ಹೋಗಿ ಅಲ್ಲಿ ಸ್ವಾಮೀಜಿಗಳನ್ನು ಭೇಟಿ ಮಾಡಿ ಅವರ ಅಹ್ವಾಲನ್ನು ಸ್ವೀಕಾರ ಮಾಡಬಹುದಿತ್ತು ಅದನ್ನು ಮಾಡಲಿಲ್ಲ ಎಲ್ಲ ಅಧಿಕಾರದ ದರ್ಪದಿಂದ ಅಧಿಕಾರದ ಅಹಂನಿಂದ ಮೆರಿತಾ ಇರತಕ್ಕಂತೆ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇವತ್ತು ಈ ರೀತಿ ದುರಂಕಾರದಿಂದ ನಡ್ಕೊಳ್ತಾ ಇದ್ದಾರೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನ ಬಿತ್ತಿ ಧರ್ಮಗಳ ಮಧ್ಯೆ ವಿಷ ಬೀಜವನ್ನ ಬಿತ್ತಿ ಇವತ್ತು ಬೆಳಗಾವಿನಲ್ಲೂ ಕೂಡ ಇವತ್ತು ಪೊಲೀಸರನ್ನು ಬಿಟ್ಟು ಲಾಠಿ ಪ್ರಹಾರ ಮಾಡಿದರೆ ಇದು ಅಕ್ಷಮ್ಯ ಅಪರಾಧ ನಾನು ಆಗ್ರಹ ಮಾಡ್ತೇನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಬೇಷರತ್ತಾಗಿ ಇವತ್ತು ಕ್ಷಮೆಯನ್ನು ಕೇಳಬೇಕು ಅದೇ ರೀತಿ ಯಾವ ಅಧಿಕಾರಿಗಳು ಇವತ್ತು ವರ್ತನೆಯಿಂದ ಹೊತ್ತು ಅಲ್ಲಿ ರಕ್ತ ಹರಿತಕ್ಕಂಥ ಕೆಲಸ ಆಗಿದೆ ಅವರ ವಿರುದ್ಧ ಬಿಗಿಯಾದಂತಹ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಇವತ್ತು ನಾನು ಆಗ್ರಹ ಮಾಡ್ತಾ ಇದ್ದೇನೆ ಸದನದ ಒಳಗಡೆನೂ ಸಹ ಬಿಜೆಪಿ ಜೆಡಿಎಸ್ ಪಕ್ಷ ಎರಡೂ ಕೂಡ ಒಟ್ಟಾಗಿ ಇವತ್ತು ಇವತ್ತು ಮುಖ್ಯಮಂತ್ರಿಗಳಿಂದ ಉತ್ತರ ಪಡಿತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಸರ್ಕಾರಕ್ಕೆ ಸಾಂಸ್ತಿಕವಾಗಿ ಇವತ್ತು ಪಂಚಮಸಾಲಿ ಮೀಸಲಾತಿ ಬಗ್ಗೆ ಹೋರಾಟ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಕುಮ್ಮಕ್ಕಿನಿಂದಲೇ ಪೊಲೀಸರು ಇವತ್ತು ಲಾಠಿ ಪ್ರಹಾರವನ್ನು ಮಾಡಿರ್ತಕ್ಕಂಥದ್ದು ಯಾಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಪ್ರಜಾಪ್ರಭುತ್ವದ ಬಗ್ಗೆ ನಿಮಗೆ ವಿಶ್ವಾಸ ಇಲ್ವಾ ಈ ರಾಜ್ಯದಲ್ಲಿ ಇವತ್ತು ಯಾರೂ ಕೂಡ ಧ್ವನಿ ಆಗಿಲ್ವಾ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು ಅಂತ ಹೇಳಿ ಅಧಿವೇಶನ ನಡೀತಾ ಇದ್ದಾಗ ಇವತ್ತು ಮೀಸಲಾತಿ ಬಗ್ಗೆ ಹೋರಾಟ ಮಾಡ್ತಾ ಇದ್ರೆ ಮುಖ್ಯಮಂತ್ರಿಗಳು ಸೌಜನ್ಯಕ್ಕಾದರೂ ಸಹ ನಿಜವಾಗೂ ಕೂಡ ಪ್ರಾಮಾಣಿಕರಿದ್ದರೆ ಹತ್ಯೆಗೆ ಹೋಗಿ ಅಲ್ಲಿ ಸ್ವಾಮೀಜಿಗಳನ್ನು ಭೇಟಿ ಮಾಡಿ ಅವರ ಅಹ್ವಾಲನ್ನು ಸ್ವೀಕಾರ ಮಾಡಬಹುದಿತ್ತು ಅದನ್ನು ಮಾಡಲಿಲ್ಲ ಎಲ್ಲ ಅಧಿಕಾರದ ದರ್ಪದಿಂದ ಅಧಿಕಾರದ ಅಹಂನಿಂದ ಮೆಲೀತಾ ಇರತಕ್ಕಂತೆ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಈ ರೀತಿ ದುರಂಕಾರದಿಂದ ನಡ್ಕೊಳ್ತಾ ಇದ್ದಾರೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಿ ಧರ್ಮಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಿ ಇವತ್ತು ಬೆಳಗಾವಿನಲ್ಲೂ ಕೂಡ ಇವತ್ತು ಪೊಲೀಸರನ್ನು ಬಿಟ್ಟು ಲಾಠಿ ಪ್ರಹಾರ ಮಾಡಿದರೆ ಇದು ಅಕ್ಷಮ್ಯ ಅಪರಾಧ ನಾನು ಆಗ್ರಹವನ್ನು ಮಾಡ್ತೇನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ದೇಶದತ್ತಾಗಿ ಇವತ್ತು ಕ್ಷಮೆಯನ್ನ ಕೇಳಬೇಕು ಅದೇ ರೀತಿ ಯಾವ ಅಧಿಕಾರಿಗಳು ಇವತ್ತು ವರ್ತನೆಯಿಂದ ಇವತ್ತು ಅಲ್ಲಿ ರಕ್ತ ಹರಿತಕ್ಕಂಥ ಕೆಲಸ ಆಗಿದೆ ಅವರ ವಿರುದ್ಧ ಬಿಗಿಯಾದಂತಹ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಇವತ್ತು ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ ಸದನದ ಒಳಗಡೆನೂ ಸಹ ಬಿಜೆಪಿ ಜೆಡಿಎಸ್ ಪಕ್ಷ ಎರಡೂ ಕೂಡ ಒಟ್ಟಾಗಿ ಇವತ್ತು ಮುಖ್ಯಮಂತ್ರಿಗಳಿಂದ ಉತ್ತರ ಪಡಿತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ ಸರ್ಕಾರಕ್ಕೆ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ